ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯಾದ್ಯಂತ ಯಾವ ರೀತಿ ಬೆಂಬಲ ಆಗ್ತದೆ?
ಇಲ್ಲ, ನಾನು ಇದು ಹದಿನೆಂಟನೇ ಪಾರ್ಲಿಮೆಂಟ್ರಿ ಹತ್ತೊಂಬತ್ತನೇ ಪಾರ್ಲಿಮೆಂಟ್ರಿ ಕ್ಷೇತ್ರದಲ್ಲಿ ಬರ್ತಾ ಇರೋದು. ಒಂದು ಕೆಲವು ಎರಡೂವರೆ ತಿಂಗಳಿಂದ ಎಲ್ಲ ಕಡೆ ಪ್ರವಾಸ ಮಾಡ್ತಾಯಿದ್ದೀನಿ. ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ನನ್ನ ಅನಿಸಿಕೆ ನಿನ್ನೆ ಆಗಿರೋದು ಫಸ್ಟ್ ಹಂತಲ್ಲಿ ಹದಿನಾಲ್ಕು ಚು ಹದಿನಾಲ್ಕು ಕಡೆ ಚುನಾವಣೆ ಆಗಿದೆ. ಅದರಲ್ಲಿ ಕನಿಷ್ಠ ಅಂದರೆ ನಾವು ಹತ್ತಿಂದ ಹನ್ನೊಂದು ಗೆಲ್ತೀವಿ ಅಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಎಲ್ಲ ಜನಗಳಲ್ಲೇನು ಬದಲಾವಣೆ ಬಯಸ್ತಾರೆ. ಏನಕ್ಕೆ ಹತ್ತು ವರ್ಷದಿಂದ ಈ ಬಿ ಜೆ ಪಿ ಸರ್ಕಾರದಲ್ಲಿ ಜನ ಏನು ನಿರೀಕ್ಷೆ ಇಟ್ಟಿದ್ದು ನಿರೀಕ್ಷೆ ತಕ್ಕಂಗೆ ಕೆಲಸ ಆಗಲಿಲ್ಲ. ಡೀಸೆಲ್ ರೇಟ್ ಏನಾಗಿದೆ ಗೊತ್ತಿರ್ಬೋದು ನಿಮಗೆ, ಪೆಟ್ರೋಲ್ ರೇಟ್ ಏನಾಗಿದೆ ಇವತ್ತು ಗೊತ್ತಿರ್ಬೋದು, ಗ್ಯಾಸ್ ರೇಟ್ ಏನಾಗಿದೆ ಅಂತ ಗೊತ್ತಿರ್ಬೋದು. ಆಮೇಲೆ ಹದಿನೈದು ಲಕ್ಷ ಅಕೌಂಟಲ್ಲಿ ಹಾಕ್ತೀನಿ ಅಂದು ಒಂದು ಹದಿನೈದು ಪೈಸೆ ಹಾಕಲಿಲ್ಲ. ಯಾವ ಥರ ಏರಿಕೆಗಳು ಜಾಸ್ತಿ ಆಗಿದೆ ತಮಗೆಲ್ಲ ಗೊತ್ತಿರೋದು ವಿಚಾರ. ಆಮೇಲೆ ಇಡೀ ದೇಶದಲ್ಲಿ, ನಾನು not even Karnataka, ಇಡೀ ದೇಶದಲ್ಲಿ ಜನ ಬದಲಾವಣೆ ಬಯಸ್ತಾರೆ. ಇವತ್ತು ಬರ್ದಿಕೊಳ್ಳಿ, ನಾನು ಗೋಕಾಕಲ್ಲಿ ಒಂದು ಮಾತಾಡೋಕೆ ಬಯಸ್ತಾ ಇದ್ದೀನಿ. ನಾನು ತೆಲಂಗಾಣ ಹೋಗಿದ್ದೆ, ಕೇರಳ ಹೋಗಿದ್ದೆ, ಮಹಾರಾಷ್ಟ್ರ ಹೋಗಿದ್ದೆ, ನಾನು ಎಲ್ಲ ಕಡೆ ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಹಾಗಾಗಿ ಬಿ ಜೆ ಪಿನ ಇನ್ನೂರ ಇನ್ನೂರ ಹತ್ತು ಮೇಲೆ ದಾಟಕ್ಕೆ ಸಾಧ್ಯ ಆಗಲ್ಲ. ಎನ್ ಡಿ ಎ ನಮ್ಮ ಇಂಡಿಯಾ ಅಲಯನ್ಸ್ ಇದೆಯಲ್ಲ, ಅವರೇ ಸರ್ಕಾರ ಮಾಡೋದು.
ಸೊ ಇವಾಗ
ಸರ್, ತಾವು ಗೋಕಾಕ್ ಸರ್ ತಾವು ಗೋಕಾಕಕ್ಕೆ ಬಂದಿದ್ದೀರಿ ಸರ್, ಇವಾಗ ಏನಾದ್ರು ಬದಲಾವಣೆ ಆಗ್ಬೋದು ಸರ್ ತಮ್ಮದು?
ಇಲ್ಲ, ಬದಲಾವಣೆ ಏನು
ಸೊ ಈ ಗೋಕಾಕ್ ಮತ್ತು ಚಿಕ್ಕೋಡಿ, ಚಿಕ್ಕೋಡಿ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರ ಎರಡು ಅವಧಿಗೆ ಬಿಜೆಪಿ.
ತೀರ್ಮಾನ ಮಾಡಿರೋರು ಜನ. ಈಗ ನೋಡಿರ್ಬೋದು, ಈಗ ಗೋಕಾಕಲ್ಲಿ ಜನ ಯಾವತ್ತೂ ಸೇರಲ್ಲ ಅಂತೆ. ವಾಲಂಟ್ರಿ ತಮಗೆಲ್ಲ ಮಾಧ್ಯಮದವ್ರು ತಾವು ಲೋಕಲ್ಲೇ ಇದ್ದೀರಾ, ತಮಗೆಲ್ಲ ನನಗಿಂತ ಹೆಚ್ಚಾಗಿ ತಮ್ಗೆ ಗೊತ್ತಿದೆ. ಗೋಕಾಕಲ್ಲಿ ಯಾವತ್ತೂ ಇಷ್ಟು ಮಟ್ಟಿಗೆ ಜನ ಸೇರಿಲ್ಲ ಅಂತೆ. ಚೌಟ್ರಿ ಎಲ್ಲ ಫುಲ್ಲಾಗಿ ಆಚೆ ಎಲ್ಲ ಜನ ಇದ್ದರು. ಆಮೇಲೆ ವಾಲಂಟ್ರಿ ಯಾರಿಗೂ ದುಡ್ಡು ಕಾಸು ಅಂತಲೂ ಇಲ್ಲ, ಎಲ್ಲರಿಗೂ ಬರೇ ನಾವು ಬರ್ತೀವಿ ಅಂತ ಅನೌನ್ಸ್ ಮಾಡಿದ್ದಕ್ಕೆ ಜನ ಇಷ್ಟು ಮಟ್ಟಿಗೆ ಬಂದಿದ್ದಾರೆ. ತಮಗೆಲ್ಲ ಬ ಕಾಣ್ತಾ ಇದೆ, ಕಣ್ಮುಂದೆ ಕಾಣ್ತಾ ಇದೆ.
ಸರ್, ನಾಳೆ ಬೆಳಗಾವಿಗೆ ಸರ್ ಮೋದಿ ಅವ್ರು ಬರ್ತಾ ಇದ್ದಾರೆ, ಅದರಿಂದ ಏನೋ ಬದಲಾವಣೆ ಆಗ್ಬೋದಾ
ಹ್ಞೂ ಯಾವ ಏನು ಬದಲಾವಣೆ ಆಗಲ್ಲ. ಏನು ಮಾಡಿದ್ದಾರೆ ಮೋದಿಯವರು, ಏನು ಮಾಡಿದ್ದಾರೆ ಹೇಳಿ ಈ ದೇಶಕ್ಕೆ? ಈಗ ನೋಡಿ, ನೀವು ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷ ಎಪ್ಪತ್ತು ವರ್ಷದ ಇತಿಹಾಸ ತೆಗೀರಿ. ಯಾವ ಯಾವಾಗ ಚುನಾವಣೆ ಬರ್ತದೆ, ಜನಗಳ ಮಧ್ಯದಲ್ಲಿ ಹೋಗಿ ಮತ ಕೇಳುವಾಗ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ನಾವು ಹಿಂಗೆ ಮಾಡಿದ್ವಿ, ಈಗ ಮುಂದಿನ ದಿನ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಿ. ಈಗ ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದೀವಿ ನಾವು. ನಮ್ಮ ಸರ್ಕಾರ ಬಂದರೆ ಹೆಣ್ಮಕ್ಳಿಗೆ ಏನು ಇವತ್ತು ಎರಡು ಸಾವಿರ ಕೊಡ್ತಾಯಿದ್ದೀವಿ, ನಮ್ಮ ಕ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ನಾವು ಒಂದು ಲಕ್ಷ ವರ್ಷಕ್ಕೆ ಕೊಡ್ತೀವಿ. ಆಮೇಲೆ ಯುವಕರಿಗೆ ಏ ಒಂದು ಲಕ್ಷ ಕೊಡ್ತೀವಿ, ಡಿಪ್ಲೊಮಾ ಹೋಲ್ಡರ್ಸ್ ಯುವಕರಿಗೆ ಒಂದು ಲಕ್ಷ ಕೊಡ್ತೀವಿ ಅನ್ನೋದ್ರೆ ರೈತರಿಗೆ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ವಿ. ಅಂದರೆ ನಾವು ಏನು ಮಾಡ್ತೀವಿ ಅಂತ ತೋರಿಸ್ತೀವಿ. ಬಿ ಜೆ ಪಿಯವರು ಸಾಧನೆ ಅಂತೂ ಸೊನ್ನೆ. ಅವರು ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಯಾವ ಹಿಂದೂನೂ ಬೇಕಾಗಿಲ್ಲ ಅವ್ರಿಗೆ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಕುರ್ಚಿ
ಸೊ ನೇಹಾ ಪ್ರಕರಣ ಈ
ಮಾಡ್ತಾ ಇದ್ದಾರೆ. ಬಿ ಜೆ ಪಿಯವ್ರಿಗೆ ಏನೋ ಒಂದು ಈ ಥರ ಕಾಯ್ತಾ ಇರ್ತಾರೆ ಅವರು, ಈ ಥರಕ್ಕೆ ಕಾಯ್ತಾ ಇರ್ತಾರೆ ಅವರು. ಈಗ ನಾವೇನು ಮಾಡ್ತೀವಿ ಹೇಳಿ, ಅದೇ ಹೇಳಿದ್ದು, ಕಾಂಗ್ರೆಸ್ ಪಕ್ಷ ಇತಿಹಾಸ ತೆಗೀರಿ, ಇಡೀ ದೇಶದಲ್ಲಿ ಇತಿಹಾಸ ತೆಗೀರಿ. ಯಾವ ಯಾವ ಚುನಾವಣೆ ಬರ್ತದೆ ಆವಾಗ ಜನಗಳ ಮಧ್ಯೆ ಮತ ಕೇಳೋಕೆ ಹೋದರೆ ನಾವು ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇರುವಾಗ ನಾವು ಇಂಥದ್ದು ಮಾಡಿದ್ವಿ, ಇನ್ನು ಮುಂದೆ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಇವ್ರು ಯಾವುದೋನೋ ಒಂದು ಇಶ್ಯೂಗೆ ಇಟ್ಕೊಂಡು ಅದಲ್ಲೇ ಬೆನಿಫಿಟ್ ತೊಗೊಳಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ.
ಸರ್? ಮೋದಿಯವ್ರ ಗ್ಯಾರಂಟಿ ಮುಂದೆ ಕಾಂಗ್ರೆಸ್ ಗ್ಯಾರಂಟಿಗಳು ಜೀರೋ ಅಂತ ಹೇಳ್ತಾರೆ
ಯಾವುದಿದೆ ಮೋದಿ ಗ್ಯಾರಂಟಿ? ಏನು ಕೊಟ್ಟರೆ ಹದಿನೈದು ಲಕ್ಷ ಕಪ್ಪು ಹಣ ತರ್ತೀನಿ, ಒಂದು ನಿಮಿಷ ಕಪ್ಪು ಹಣ ತರ್ತೀನಿ.
ಸರ್. ಹಾಂ ಸರ್.
ಅದಕ್ಕಿಂತ ಮುಂಚೆ ಗ್ಯಾರಂಟಿ ಕೊಟ್ಟಿದ್ರಲ್ಲ, ಕಪ್ಪಣ ತರ್ತೀನಿ, ಎಲ್ಲ ಅಕೌಂಟಲ್ಲಿ ಹದಿನೈದು ಲಕ್ಷ ಹಾಕ್ತೀನಿ. ಜನ ಪಾಪ ನೂರ ನಲ್ವತ್ತು ಕೋಟಿಯಲ್ಲಿ ನೂರು ಕೋಟಿ ಜನ ನಂಬಿಟ್ಟು ಮೋದಿ ಅವ್ರ ಪ್ರಧಾನಮಂತ್ರಿ ಅವ್ರ ಮಾತನ್ನು ನಂಬಿ ಏನಕ್ಕಂದರೆ ಎಲ್ಲ ಅಕೌಂಟಲ್ಲಿ ಹದಿನೈದು ಲಕ್ಷ ಬರ್ತಾರೆ ಅಂತ ಹೇಳ್ಬಿಟ್ಟು ಅಕೌಂಟ್ ಓಪನ್ ಮಾಡಿದ್ರು. ಅಕೌಂಟ್ ಓಪನ್ ಮಾಡ್ಬೇಕು, ಸುಮ್ಮ ಸುಮ್ಮ ಓಪನ್ ಆಗಲ್ಲ. ಒಂದು ಅಕೌಂಟ್ ಓಪನ್ ಮಾಡಬೇಕಾದ್ರೆ ಐನೂರು ರೂಪಾಯಿ ಕೊಟ್ಟು ಐನೂರು ರೂಪಾಯಿ ಬೇಕು ಕೊಡಬೇಕಾಗ್ತದೆ. ಐನೂರು ರೂಪಾಯಿ ಕೊಟ್ಟರೆ ಅಕೌಂಟ್ ಓಪನ್ ಆಗೋದು. ಯಾರು ಬೆನಿಫಿಟ್ ಆಯಿತು? ಹದಿನೈದು ಪೈಸೆನೂ ಬಂದಿಲ್ಲ. ಹದಿನೈದು ಲಕ್ಷ ಬಿಡಿ, ಹದಿನೈದು ಪೈಸೆ ಬಂದಿಲ್ಲ. ಯಾರು ಲಾಭ ಮಾಡಿಕೊಟ್ರು? ಮೋದಿಯವರು. ಬ್ಯಾಂಕವರು ಲಾಭ ಮಾಡಿಕೊಟ್ರು. ನೂರು ನೂರು ಕೋಟಿ ಜನ ಸರ್ ಅಕೌಂಟ್ ಓಪನ್ ಮಾಡಿರೋದು. ಯುವಕರಿಗೆ ಎರಡು ಕೋಟಿ ಯುವಕರಿಗೆ ನನ್ನ ಕೆಲಸ ಕೊಡ್ತೀನಿ, ಎಲ್ಲಿ ಕೊಟ್ಟರು? ಏನು ಸಾಧನೆ ಇತ್ತು ಹೇಳಿ? ಈಗ ಮುಂಚೆ ಗ್ಯಾರಂಟಿಗಳಿತ್ತಿಲ್ಲ, ಏನು ಮಾಡಿದ್ದಾರೆ? ಹಾಂ, ಈಗ ಮನ್ ಕಿ ಬಾತ್ ಮಾಡ್ತಾ ಇರ್ತಾರೆ ಇದ್ರು, ಅದು ಬಿಟ್ಬಿಟ್ರಿ. ಈಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ. ನೋಡಿದಿರ ನಿಮ್ಮ ಪ್ರಧಾನಮಂತ್ರಿಗಳದು ರಾಜಸ್ಥಾನದಲ್ಲಿ ಭಾಷಣ ಕೇಳಿದ್ದೀರಾ ನೀವು? ನಾವು ಯಾರನ್ನ ನಿರೀಕ್ಷೆ ಇರ್ಬೋದಾ? ದೇಶದ ಪ್ರಧಾನಿಯವರು, ದೇಶದ ಪ್ರಧಾನಿ, ಎಲ್ಲರಿಗೂ ಪ್ರಧಾನಮಂತ್ರಿ ಅವರು.
ಸೊ ಕುಮಾರ್
ಸರ್, ಪ್ರಣಾಳಿಕೆಗೆ ಸಂಬಂಧಪಟ್ಟಂತೆ ಏನು ಸರ್, ಕಾಂಗ್ರೆಸ್ಸಿನ ಪ್ರಣಾಳಿಕೆ ಏನು ಇದೆ ಇದೆ ಇದೆಲ್ಲ ಪ್ರಣಾಳಿಕೆ ಅದು ಎಲ್ಲೋ ಒಂದು ಕಡೆ ಮುಸ್ಲಿಂ ಲೀಗ್ ಸಂಬಂಧಪಟ್ಟಂತಿದೆ ಅಂತ ಒಂದು ಟೀಕಾ ಮಾಡ್ತದೆ
ಈಗ ಒಂದು ನಿಮಿಷ, ಈಗ ನಾವು ಐದು ಗ್ಯಾರಂಟಿಲಿ ಕೊಡ್ತಾಯಿದ್ದೀವಿ. ಎರಡು ಸಾವಿರ ರೂಪಾಯಿಗೆ ಮನೆ ಮನೆಗಂತ ಹೆಣ್ಮಕ್ಳು ಯಾರು ಹಿರಿಯರಿದ್ದಾರೆ ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕಂತ ತೀರ್ಮಾನ ಮಾಡ್ತಾರೆ. ಅದು ಜಾತಿ ನೋಡಿದ್ದೀವ ನಾವು? ಬಿ ಜೆ ಪಿಗೆ ಹೋಗ್ತಾ ಇದೆ ಅದು, ಬಡವ್ರಿಗಂತ ಹೋಗ್ತಾ ಇರೋದು. ಈಗ ಹತ್ತು ಕೆ ಜಿ ಅಕ್ಕಿ ಕೊಡ್ತಾಯಿದ್ದೀವಿ, ಜಾತಿ ನೋಡ್ತಾ ಇದ್ದೀವಾ? ಹಾಂ, ಜಾತಿ ನೋಡ್ತಾ ಇದ್ದೀವ ನಾವು? ಹಾಂ, ಕರೆಂಟ್ ಫ್ರೀ ಕೊಡ್ತಾಯಿದ್ದೀವಿ, ಜಾತಿ ನೋಡ್ತಾ ಇದ್ದೀವಾ? ಬಸ್ಸಲ್ಲಿ ಹೆಣ್ಮಕ್ಳು ಫ್ರೀ ಅಡ್ಡಾಡ್ತಾವ್ರೆ, ಜಾತಿ ನೋಡ್ತಾ ಇದ್ದೀವಾ? ಈ ಕೇಂದ್ರದಲ್ಲಿ ಒಂದು ಲಕ್ಷ ರೂಪಾಯಿ ಅಂತ ಘೋಷಣೆ ಮಾಡಿದ್ದಾರೆ. ಮನೆಗೆ ಒಂದು ಎಲ್ಲ ಮುಸ್ಲಿಂ ಮನೆಗೆ ಕೊಡ್ತೀನಿ ಅಂತ ಹೇಳಿದಾರಾ? ಮುಸ್ಲಿಂ ಬಡವ್ರಿಗೆ, ಬಡವ್ರಿಗೆ ಜಾತಿ ಇಲ್ಲ, ಬಡವ್ರಿಗೆ ಜಾತಿ ಇಲ್ಲ. ಇವ್ರು ಮಾಡ್ಕೊತಾ ಇರೋದು. ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದಾರೆ ತಾನೆ ನಮ್ಮ ಮ್ಯಾನಿಫೆಸ್ಟೋಲ್ಲಿದೆ. ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ಬರೇ ಅಲ್ಪಸಂಖ್ಯಾತರು ಕೊಡ್ತೀನಿ ಅಂತ ಹೇಳೋರಾ? ಎಲ್ಲ ಬಡವರಿಗೆ.
ಸರ್. ಈಗ ರೀಸೆಂಟಾಗಿ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಬಂದರೆ ತಾಳಿ ಕಿತ್ತು ಕೊಡ್ತಾರೆ ಅಂತ, ತಾಳಿ ಕಿತ್ತು ಕೊಡ್ತಂದ್ರೆ ಮುಸ್ಲಿಮರಿಗೆ ಸರ್.
ಹಾಂ, ಯಾರು ಇವ್ರ ಕಾಲದಲ್ಲಿ ಏನಾಗಿದೆ? ತಾಳಿನ ತೊಗೊಳಂಗಿಲ್ಲಲ್ಲ. ಈಗ ಗ ಚಿನ್ನದ ರೇಟ್ ಏನಾಗಿದೆ? ಚಿನ್ನದ ರೇಟ್ ಏನಾಗಿದೆ? ಈಗ ತಾಳಿ ಇದೇ ತಾನೇ. ಯಾವತ್ತೂ ಕಾಂಗ್ರೆಸ್ ತಾಳಿ ಕಿತ್ತೋದು ಕೆಲಸ ಯಾವತ್ತೂ ಮಾಡಿಲ್ಲ. ಈಗ ತಾಳಿ ತೊಗೊಳಕ್ಕೆ ಇನ್ನು ಮುಂದಿನ ದಿನಲ್ಲಿ ಇದೇ ಬಿ ಜೆ ಪಿ ಸರ್ಕಾರ ಬಂದರೆ ಈಗ ತಾಳಿ ಮದುವೆ ಬಡವ್ರಿಗೆ ಮದುವೆ ಮಾಡ್ಬೇಕು, ಮದುವೆ ಮಾಡಬೇಕಾದ್ರೆ ಕನಿಷ್ಠ ತಾಳಿ ಆದರೂ ತಗೊಳ್ಬೇಕು. ತಾಳಿ ತೊಗೊಳ್ಬೇಕಾದ್ರೆ ನಾಲ್ಕು ಗ್ರಾಮ್ ಬೇಕು. ಒಂದು ಗ್ರಾಮ್ ಏಳುವರೆ ಸಾವಿರ ಅಲ್ಲ ಸ್ವಾಮಿ, ನಲ್ವತ್ತೈವತ್ತು ಸಾವಿರ ಎಲ್ಲಿಂದ ತರ್ತಾರೆ ಬಡವರು ಪಾಪ? ತಾಳಿ ತೊಗೊಳೋದು ದುಡ್ಡು ಎಲ್ಲಿಂದ ತರ್ತಾರೆ?
ಎಚ್ ಡಿ ಕುಮಾರಸ್ವಾಮಿ ಅವ್ರು ಹೇಳ್ತಾ ಹೇಳ್ತಾ ಇದ್ದಾರೆ ಏನಂತ ಎಚ್ ಡಿ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ.
ಈಗ ಈಗ ನಾವು ತಪ್ಪೇನು ಮಾಡಿದ್ವಿ? ಎರಡು ಸಾವಿರದ ಹತ್ತೊಂಬತ್ತಲ್ಲಿ ನಾವು ಜೆ ಡಿ ಎಸ್ ಜೊತೆ ಅಲಯನ್ಸ್ ಮಾಡ್ಕೊಂಡು ನಾವು ಅನುಭವಿಸಿದ್ದೀವಿ. ಒಂದು ಸೀಟಿಗೆ ಬಂದ್ವಿ ನಾವು, ಒಂಬತ್ತು ಇದ್ದಿದ್ದು ಒಂದಕ್ಕೆ ಬಂದ್ವಿ, ಹೌದು ತಾನೆ? ಎರಡು ಸಾವಿರದ ಹದಿನಾಲ್ಕಲ್ಲಿ ಒಂಬತ್ತು ಗೆದ್ವಿ ನಾವು. ಜೆ ಡಿ ಎಸ್ ಜೊತೆ ಅಲಯನ್ಸ್ ಮಾಡೋಕೆ ಎಷ್ಟಿಗೆ ಬಂದ್ವಿ ನಾವು? ಒಂದಕ್ಕೆ ಬಂದ್ವಿ. ಅದೇ ಗತಿ ಬಿ ಜೆ ಪಿಗೆ ಬರ್ತದೆ ಈ ಬಾರಿ.
ಸರ್, ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು ನೀವು ಕಾಂಗ್ರೆಸ್?
ಒಂದು ಅಣ್ಣ, ನಾನು ರಾಜ್ಯದಲ್ಲಿ ಎಲ್ಲ ಕಡೆ ಪ್ರವಾಸ ಮಾಡುವಾಗ ಜನ ಬೈ ಬಯಸ್ತಾ ಇರೋದು, ಜನ ಹೇಳ್ತಾ ಇರೋದು ಇದು, ನಾನಿಲ್ಲ. ನಾನು ಮಾಧ್ಯಮದಲ್ಲಿ ಹೇಳಿದೆ, ನಾನು ನಾನು ಸಿದ್ದರಾಮಯ್ಯ ಅವರು ಪ್ರಜಾಧ್ವನಿ ಅಂತ ಪ್ರಜಾಧ್ವನಿ ಅಂತ ಯಾತ್ರೆ ಮಾಡಿದ್ವಿ ನಾವು, ಪ್ರವಾಸ ಮಾಡಿದ್ವಿ ಎಲ್ಲ ಕಡೆ ಅಸೆಂಬ್ಲಿ ಟೈಮ್ ಚುನಾವಣೆ ಟೈಮಲ್ಲಿ. ನಾನು ಸಿದ್ದರಾಮಯ್ಯ ಅವ್ರ ಜೊತೆ ನಲ್ವತ್ತೇಳು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದೆ. ಅವಾಗೆಲ್ಲ ಜನ ರೆಸ್ಪಾನ್ಸ್ ನೋಡಿ ನಿಮ್ಮ ಮಾಧ್ಯಮಕ್ಕೆ ಅಂದಿದ್ದೆ ನಾನು, ಇವತ್ತು ದಿನ ನೀವು ಬರ್ದಿಕೊಳ್ಳಿ, ನಾವು ಕನಿಷ್ಠ ನೂರ ಮೂವತ್ತು ಸೀಟ್ ಬರ್ತೀವಿ ಅಂತ. ಎಷ್ಟು ಬಂದ್ವಿ ನಾವು? ನೂರ ಮೂವತ್ತಾರು ಬಂದು. ನಿರೀಕ್ಷೆ ಇತ್ತ ಮಾಧ್ಯಮದವ್ರಿಗೆ? ನಿಮ್ಮ ನಿರೀಕ್ಷೆ ಇರಲಿಲ್ಲ.
ನಿರೀಕ್ಷೆಯಿಂದ ಜಾಸ್ತಿ ಬಂತು. ಅದೇ ಥರ ಇದು ಇಲ್ಲಿ ನಮ್ಮ ರಾಜ್ಯದಲ್ಲಿ ಕನಿಷ್ಠ ಬರೆದಿಕೊಳ್ಳಿ, ಇವತ್ತಿನ ದಿನ ಗೋಕಾಕಲ್ಲಿ ಜಮೀರ್ ಅಹಮದ್ ಖಾನ್ ಈ ಮಾತನ್ನು ಹೇಳಿದ್ರಂತ ಕನಿಷ್ಠ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಬಂದರೂ ಆಶ್ಚರ್ಯ ಇಲ್ಲ.
ಸರ್, ಬಿಜೆಪಿ ಹೇಳ್ತಾರೆ ನಾವು ಚಾರ್ ಸೆ ಚಾರ್ ಸौ ಪಾರ್ ಅಂತ ಹೇಳ್ತಾರೆ.
ಯಾವ ಚಾರ್ಸು ಪಾರ
ಬಿಜೆಪಿ ಅವ್ರು ಹೇಳ್ತಾರೆ.
ಇದು ಬಾರಿ ನೋಡಿಕೊಳ್ಳಿ ಜನ ಸ್ವಾಮಿ, ದೋಸು ಪಾರಾಗಲಿ ಈ ಬಾರಿ.
ಕೊನೆಯದಾಗಿ ಈ ಭಾಗದ ಮತ.
ನಾನು ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ಳೋದು, ಕಾಂಗ್ರೆಸ್ ಪಕ್ಷದ ಇತಿಹಾಸ ತಗೊಳ್ಳಿ. ಕಾಂಗ್ರೆಸ್ ಪಕ್ಷಕ್ಕೆ ಜಾತಿ ಅಂತ ಇಲ್ಲ, ಎಲ್ಲ ಸಮಾಜದ ವರ್ಗದವ್ರಿಗೆ ಒಟ್ಟಾಗಿ ತೊಗೊಂಡು ಒಟ್ಟಾಗಿ ತೊಗೊಂಡೋಗೋದು ಒಂದೇ ಪಕ್ಷ, ಅದು ಕಾಂಗ್ರೆಸ್ ಪಕ್ಷ. ಬಡವ್ರಿಗೆ ಸಹಾಯ ಮಾಡಬೇಕಾದ್ರೆ ಅದು ಕಾಂಗ್ರೆಸ್ ಪಕ್ಷ. ನಿಮ್ಮಲ್ಲಿ ಮಾಧ್ಯಮ ಮುಖಾಂತರ ನಾನು ಕೈ ಜೋಡಿಸಿ ಮನವಿಯನ್ನು ಮಾಡ್ಕೊತೀನಿ, ಬಡವ್ರ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷ. ಬಡವ್ರು ಒಳ್ಳೇದಾಗಬೇಕಾದ್ರೆ, ಎಲ್ಲ ಸಮಾಜದವ್ರು ಒಳ್ಳೇದಾಗಬೇಕಾದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದನೇ ಸಾಧ್ಯ. ದಯಮಾಡಿ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮತ.